ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಜೇಡರ ದಾಸಿಮಯ್ಯರ ವಚನ ಹೀಗಿದೆ. ಬಯಲ ಬಣ್ಣವ ಮಾಡಿ ಸ್ವಯವ ನಿಲವ ಮಾಡಿ ಸುಳಿವಾತನ ಬೆಡಗ ಬಲ್ಲವರಾರೈ ರಾಮನಾಥ. ಈ ವಚನದ ಸಾರ ಹೀಗಿದೆ. ನಿರಾಕಾರ, ನಿರ್ಗುಣ, ನಿಷ್ಕಲ ಸ್ವರೂಪವಾದ ಪರವಸ್ತುವನ್ನು ಸಾಕಾರ, ಸಗುಣ ಮತ್ತು ಸಕಲ ತತ್ವವನ್ನಾಗಿಸಿ ತನ್ನನ್ನು ಸ್ವತಃ ಸುಜ್ಞಾನ ಮೂರ್ತಿಯನ್ನಾಗಿಸಿ ನಿಜ ನಿರಾಳದಲ್ಲಿ ಸ್ವತಂತ್ರನಾಗಿ ಸಂಚರಿಸುವ ಜಾಣ್ಮೆಯನ್ನು ತಿಳಿಯುವುದು ನಿಜ ತತ್ವವನ್ನು ಅರಿತ ಜ್ಞಾನಿಗೆ ಮಾತ್ರ ಸಾಧ್ಯವೆಂಬ ಭಾವ ಜೇಡರ ದಾಸಿಮಯ್ಯರದ್ದಾಗಿದೆ. ಶರಣು ಶರಣಾರ್ಥಿಗಳು.